ನಮಸ್ಕಾರ ನಮಸ್ಕಾರ. ಪರಿಧಿ ಅಂತ ಒಂದು ಹುಡುಗಿ ಧರ್ಮ, ಕರ್ಮ, ಕರ್ತವ್ಯಗಳ ಬಗ್ಗೆ ಮಾತಾಡ್ತಾಳೆ. ಇದು ಸಂತೋಷ ಆಗುತ್ತೆ ಕೇಳಿದ್ರೆ. ಯಾಕೆಂದರೆ ಆ ಹುಡುಗಿ ಎಷ್ಟು ಸಂಸ್ಕಾರ ಪಡೆದಿದ್ದಾಳೆ. ಪರಿಧಿ ಒಂದು ಚೌಕಟ್ಟು, ಆ ಚೌಕಟ್ಟಿದ್ದು ಮೀರಿ ಬೆಳೆದಿದ್ದಾಳೆ ಸಂಸ್ಕಾರ. ಅದಕ್ಕೆ ಹಾಕ್ತೀನಿ ಈಗ ಅದನ್ನು ನಿಮಗೆ. ಈಗ ಆ ಹುಡುಗಿ ಮಾತಾಡಿದ ಮೇಲೆ ನಾನು ನಾನು ಸುಮ್ಮನೆ ಅದಕ್ಕೊಂದು ಎರಡು ನಿಮಿಷ ಸೇರಿಸ್ತೀನಿ ನಂದನ್ನು with this.
Between karma and dharma.
Exactly.
Karma is work and the duty. Dharma is righteousness and also duty. Karma and kartavya are two different things.
Yeah.
They are similar but also the same time two different. According to uh, Varna, caste system. Varna, karma and dharma. These three are different things.
Mm.
Varna के अकॉर्डिंग कर्म होता है, कर्म के अकॉर्डिंग धर्म होता है. So Varna, if you are a Kshatriya, your duty is to fight and your dharma is to maintain righteousness.
Yeah.
Brahmin caste ka karma is to meditate and to keep spiritual spirituality.
Yeah.
Their dharma is to preach spirituality and like do rituals, meditate and do stuff like that. Then Vaishya, businessmen. Karma is trading. Dharma is to be a merchant and like exchange, trade.
Yeah.
Then Shudras are the lowest. So they're like charioteers, like farmers. Their work is to just serve. Their dharma and karma are both the same.
ಹಾಂ, ನಮಸ್ಕಾರ. ಕೇಳಿದ್ರಲ್ಲ ಎಷ್ಟು ಚೆನ್ನಾಗಿ ಅದು ಸಂಸ್ಕಾರ ಅದು. It is imbibed education ಅಂತಂತಂದರೆ it is already existing in the mankind. ಅದು ಇದು ಎಜುಕೇಷನ್ ಅರ್ಥ. ಅದು ಈ ಹೊರಗೆ ಇವತ್ತಿನ ಎಜುಕೇಷನ್ ಹೊರ ಹೊರ ಜಗತ್ತಿನ ವಿದ್ಯೆ ಅದಲ್ಲ. ಈಗ ಕರ್ಮದ ಬಗ್ಗೆ ಭಗವದ್ಗೀತೆಯಲ್ಲಿ ಲೋಕಮಾನ್ಯ ತಿಲಕರು ಬರೆದಿದ್ದಾರೆ, ಕರ್ಮ ರಹಸ್ಯ. ನೋಬೆಲ್ ಪ್ರೈಸ್ ಕೊಡಬೇಕು ಅದಕ್ಕೆ. ಗೀತಾಂಜಲಿ ಹೇಗೆ ಕೊಟ್ಟರು ಅದಕ್ಕೂ ಹಾಗೆ ಕೊಡಬೇಕಾಗಿತ್ತು. ಗೀತಾಂಜಲಿಗೂ ಅದೇ ಬರೆದಿರೋದು, ವರ್ಕೀಸ್ ವರ್ಷಿಪೇ ಬರೆದಿರೋದು. ನಮ್ಮ ಸನಾತನ ಧರ್ಮದಲ್ಲಿ ವೇದೋಪನಿಷತ್ತುಗಳಲ್ಲಿ ಕರ್ಮದ ಕರ್ಮದ ಬಗ್ಗೆ ಶ್ರೇಷ್ಠತೆಯನ್ನು ಹೇಳ್ಕೊಂಡು ಹೋಗ್ತಾರೆ ಬೇಕಾದಷ್ಟು ಲೆವೆಲಲ್ಲಿ. ಇವರು ಸನ್ಮಾನ್ಯ ಡಿ ವಿ ಜಿ ಅವರು ಅವರ ಕಗ್ಗದಲ್ಲಿ ಖದ್ಯೋತನಂತೆ ಧರ್ಮವನ್ನಾಚರಿಸು ಗೆದ್ದುದೇನೆಂದು ಹೇಳದೆ ಸದ್ದು ಮಾಡದೆ ಮೊಳಕು ಮಂಕುತಿಮ್ಮ. ಖದ್ಯೋತನಂತೆ ಸೂರ್ಯ ತನ್ನ ಬೆಳಕಿನಿಂದ ಸೂರ್ಯನ ಬೆಳಕು ಪ್ರಕಾರದಿಂದ ಸಮುದ್ರವನ್ನು ಎತ್ತಿಸು ಮಳೆ ಸಸ್ಯ ಜೀವ ಜಲರಾಶಿ ನಾನು ಕೊಟ್ಟೆ, ಬಿಲ್ ಕೊಟ್ಟಿಲ್ಲ. ಇವತ್ತು ಬಿಲ್ಲು ತಿಂಗಳಿಗೆ ಎರಡು ಸಾವಿರ ಮೂರು ಸಾವಿರ ಬಂದ್ಬಿಡುತ್ತೆ ಎಲೆಕ್ಟ್ರಿಕಲ್ ಬಿಲ್ಲು, ಸ್ವಲ್ಪ ಯೂಸ್ ಮಾಡಿದ್ರೆ. ಹಾಗೆ ಯಾಕೆ ಅಂತ ಹೇಳ್ತೇನೆ ಅಂದರೆ, ಸಂಸ್ಕಾರ ಚಿಕ್ಕ ವಯಸ್ಸಿನ ಕೊಟ್ಟರೆ how we have lived ಅಲ್ಲ, how long we have lived ಅಲ್ಲ, how we have lived, ಸಂತೋಷವಾಗಿ ಬದುಕಬೇಕು. ಎಷ್ಟು ಹೌ ಇಷ್ಟಿರಬೇಕು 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 ಅಲ್ಲ, ಹೇಗೆ ಇರಲಿ ಸಂತೋಷವಾಗಿ ಬದುಕುವುದು ನಮ್ಮ ಸನಾತನ ಧರ್ಮದ ಬದುಕಿನ ಕಲೆ. ಅದನ್ನು ತುಂಬ ಚೆನ್ನಾಗಿ ಹೇಳ್ಕೊಂಡು ಹೋಗ್ತಾರೆ. ಈಗ ಹುಡುಗಿ ಹೇಳಿದೆಯಲ್ಲ, ತುಂಬ ಚೆನ್ನಾಗಿದೆ ಅದು. ಏನು ಕರ್ಮ, ಸೃಷ್ಟಿಯಾಗಿರುವುದೇ ಒಂದು ಕರ್ಮ. ಕರ್ಮ ಅಂದರೆ ಯೋಗ. ಕರ್ಮ ಯೋಗದ ಇದಕ್ಕೆ ಬರುತ್ತೆ ಪದ ಅದು. ಕರ್ತವ್ಯ, ಈ ಕರ್ ಕರ್ಮ ಕರ್ತ ಕರ್ ಕರ್ಮ ಅದು ನಡೆಯುತ್ತೆ. ಅದು ಸೃಷ್ಟಿಯಲ್ಲಿ ಕರ್ಮ. ದೇವಾ ಯಜ್ಞಂತ ನನ್ಮಾನ ಪದ್ಮಂ ಪರ್ಶಂ ಪಶಂ ತಂ ಯಜ್ಞಂ ಬರ್ಹಿಷ ಪೌಷನ್. ಅದು ಸೃಷ್ಟಿಯಾಗಬೇಕಾದ್ರೆ ಯಜ್ಞದಿಂದ ಯಜ್ಞಭಾವದಿಂದ ಸೃಷ್ಟಿಯಾಗಿದೆ. ಈ ಸ್ಪೆಕ್ಟ್ರಮಲ್ಲಿ ಎನರ್ಜಿ ಬಿದ್ದಾಗ E is equal to M C square ಆಗುತ್ತೆ. ಜೀವ ಜಗತ್ತಿಗೂ ಜೀವರಾಶಿಗಳು, ಜಗತ್ರಾಶಿಗಳು, ಈಶ್ವರ ರಾಶಿಗಳು ಎಲ್ಲವೂ ಆಗುತ್ತೆ. ಆಮೇಲೆ the mind is projected out of consciousness. ಮನಸ್ಸು ಆತ್ಮನಿಂದ ಪ್ರತಿಬಿಂಬಿತವಾಗಿದೆ. ಆತ್ಮ ಭೂಮಿಯ ಅಂತರ ಅಂತರ್ಯಾಮಿ, ಪಂಚಮಹಾಭೂತದ ಅಂತರ್ಯಾಮಿ, ದೇವತೆಗಳ ಅಂತರ್ಯಾಮಿ, ಮನುಷ್ಯನ ಅಂತರ್ಯಾಮಿ, ಜೀವರಾಶಿಗಳ ಅಂತರ್ಯಾಮಿ. ಇವು ಪಾಪ ಪುಣ್ಯವನ್ನು ಮಾಡುತ್ತೆ. ಮತ್ತು ಅದು accordingly the instinct of its it takes birth in different place. ಒಳ್ಳೆ ಊರ್ಧ್ವಲೋಕಕ್ಕೆ ನಾವು ಇದು ಮಾಡಿದರೆ, ಒಳ್ಳೆ ಕೆಲಸಗಳು ಮಾಡಿದರೆ, you are capable to select the house after ಇದು ಬರ್ತಲ್ಲಿ. ಪಾಪಕರ್ಮಗಳನ್ನು ಮಾಡಿದರೆ will drawn to that ನೀಚ ಕರ್ಮಗಳಿಗೆ ಜನ್ಮಗಳಿಗೆ ಎಳೆದೊಯ್ಯುತ್ತೆ. ಹಾಗೆ ಹೇಳ್ಕೊಂಡು ಹೋಗ್ತಾನೆ ನಿತ್ಯ ಕರ್ಮಗಳು. ಹಾಗಾಗಿ ಏನು ಮಾಡ್ತಾರೆ, ನಿತ್ಯ ಕರ್ಮಗಳು ಅಂತ ಹೇಳ್ತಾರೆ. ಅದನ್ನು ಕರ್ಮಗಳನ್ನು ಹೇಗೆ ಆಚರಿಸಬೇಕು ಅಂತ ವೇದಗಳಲ್ಲಿ ಸ್ಮೃತಿಗಳು, ಋಷಿಗಳು ವೇದಗಳನ್ನು ಸ್ಟಡಿ ಮಾಡಿ ಹದಿನೆಂಟು ಸ್ಮೃತಿಗಳನ್ನು ಕೊಟ್ಟರು. ಸ್ಮೃತಿಗಳಲ್ಲಿ ಏನು ಬರ್ತಿದ್ದಾರೆ, ಸೂತ್ರ ರೂಪದಲ್ಲಿ ಬರ್ತಿದ್ದಾರೆ. According to times and whims and fancies ಅದನ್ನು ನಾವು ನೋಡ್ಬೋದು. ಕಾಲ ಕಾಲಕ್ಕೆ ಬದಲಾಗ್ತಿರುತ್ತೆ ಧರ್ಮ. ಮಹಾಭಾರತ ಕಾಲದ ಧರ್ಮ ಈಗಲ್ಲ, ಮನುಸ್ಮೃತಿ ಧರ್ಮ ಈಗಿನ ಕಾಲಕ್ಕಲ್ಲ, ಆಗಿನ ಕಾಲಕ್ಕದು. ಈಗ ಅದನ್ನೆಲ್ಲ ನಾವು ಸ್ಟಡಿ ಮಾಡಬೇಕಾದಿಲ್ಲ, ಎಲ್ಲ ಉಪನಿಷತ್ತುಗಳನ್ನ ಸ್ಟಡಿ ಮಾಡಬೇಕಾದಿಲ್ಲ. ಯಾಕೆ ಅಂತಂತಂದರೆ ಜ್ಞಾನಜನಿಗೆ ಮಾಡಬಹುದು ಮಾಡಬಹುದು ಮಾಡಬೇಕು. ಇಲ್ಲ ಸಮಾಜದಲ್ಲಿ ಏನೋ ಒಂದು ಆರ್ಟಿಕಲ್ ಇದೆ, ಸಂವಿಧಾನ, ಅದರ ಪ್ರಕಾರ ನಡ್ಕೊಂಡು ಹೋಗಬೇಕು.
ಒಳ್ಳೆ ಕರ್ತವ್ಯಗಳನ್ನ ಮಾಡಬೇಕು, ಸಮಾಜದ ದುಷ್ಕೃತ್ಯ ಉಳ್ಕೋದು ಬಿಡಬೇಕು, ಸತ್ಕಾರ್ಯಗಳನ್ನು ಮಾಡಬೇಕು, ಹೀಗೆಲ್ಲ ಹೇಳ್ಕೊಂಡು ಹೋಗ್ತಾನೆ. ಬೇಕಾದಷ್ಟು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅದು. But we sow the seed, we have to enjoy the fruits of action. ಮಾಡಿದ ಕರ್ಮ ಅದು ಫಲ ಕೊಟ್ಟೆ ಕೊಡುತ್ತೆ. ಯದ್ಭಾವಂ ತದ್ಭವತಿ, ಅದನ್ನು ಅನುಭವಿಸ್ಲೇಬಿತ್ತಿರಬೇಕಾಗತ್ತೆ. ಈ ಕರ್ಮ ನಾನು ಅದು ಇನ್ಕ್ಯಾಂಟೇಷನ್ ಒಂಥರ. ನಾನು ಒಂದು ವೈಬ್ರೇಷನ್ನಲ್ಲಿಂದ ಮಾಡಿದ್ರೆ ಆ ವೈಬ್ರೇಷನ್ ನನ್ನಲ್ಲಿ ಒಂದು ವಿಷ್ಣು ಸಹಸ್ರನಾಮ ಅಂದ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳಿದೆ. ನಮ್ಮ ಮೈತ್ರಿ ಸಂಘದವರು ಬೆಳಗ್ಗೆ ಸಾಯಂಕಾಲ ಮಕ್ಕಳಿಗೆ ಎಜುಕೇಷನ್ ಮಾಡೋಕ್ಕೆ ಥ್ರೂಔಟ್ ಕರ್ನಾಟಕ ಬರ್ತಾಯಿದೆ ಅದು. ಅದಕ್ಕೆ ಮೆಂಬರಾಗಿ ಬೆಳಗ್ಗೆ ಒಂದು ಒಂದು ಆರೂವರೆಯಿಂದ ಎಂಟು ಗಂಟೆ ತನಕ ಮಕ್ಕಳಿಗೆ ಸಂಸ್ಕೃತದಿಂದ ಶ್ಲೋಕಗಳು ಅದಕ್ಕೆಲ್ಲ ಅರ್ಥ ಎಲ್ಲ ಹೇಳ್ತಾರೆ. ಸಾಯಂಕಾಲ ವಿಷ್ಣು ಸಹಸ್ರನಾಮ, ಆಮೇಲೆ ಅದಕ್ಕೆ ಅರ್ಥ, ಆಮೇಲೆ ಮತ್ತೆ ಇನ್ನೂ ಒನ್ ಅವರ್ ಎಕ್ಸ್ಟೆಂಡ್ ಮಾಡಿರ್ತಾರೆ. ನಾಲ್ಕು ಹತ್ತಾರು ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕಾಮೆಂಟ್ರಿ ಕೊಡ್ತಾರೆ. ಭಾರಿ ಸಂಸ್ಕಾರ ಅದು ಚಿಕ್ಕ ವಯಸ್ಸಿಂದ. ಏನಾಗಿದೆ ಇವತ್ತು ಬೇಸಿಗೆ ರಜದಲ್ಲಿ ನಮ್ಮ ಮಕ್ಕಳನ್ನೆಲ್ಲ ನಾನು ಸ್ವಾಮಿ ವಿವೇಕಾನಂದ ಕೇಂದ್ರಕ್ಕೆ ಸಮ್ಮರ್ ಕ್ಯಾಂಪ್ ಕಳಿಸ್ತಿದ್ದು. ಇವತ್ತು ಯಾರು ಕಳಿಸ್ತಾರೆ, ಎಲ್ಲಿ ಕಳ್ಸೋಕ್ಕಾಗತ್ತೆ? ಇವತ್ತಿನ ಸ್ಪೀಡ್ ಆಫ್ ಲೈಫ್, ಸ್ಪೀಡಿಂದ ಯಾರೂ ಹೋಗೋದಿಲ್ಲ. ಅಲ್ಲೂ ಅಷ್ಟೇ, ಅವ್ರಿಗೂ ಟೈಮ್ ಇರೋದಿಲ್ಲ. ಹಿಂದೆಲ್ಲ ಒಂದು ವ್ಯವಧಾನ ಇತ್ತು, ವ್ಯವಧಾನ. ಆ ವ್ಯವಧಾನದಿಂದ ನಾವು ನಮ್ಮ ಸಂ ನಮ್ಮ ಹಿರಿಯರು ನಮಗೆ ಕೊಟ್ಟ ಸಂಸ್ಕಾರವನ್ನು ನಾವು ಮಕ್ಕಳಿಗೆ ಕೊಟ್ಟ ಹಾಗೆ ಹಾಗಾಗಿ that is why they are living in mental poise. ಇವಾಗ ಸ್ಪೀಡ್ ಜಾಸ್ತಿ ಆದರೆ ಏನಾಗುತ್ತೆ ಮನುಷ್ಯನಿಗೆ ಸಿಟ್ಟಿಗೆ ಅಡ್ರಿನಲ್ ಡಿಸ್ಚಾರ್ಜ್ ಆಗುತ್ತೆ. ಅಡ್ರಿನಲ್ ಎಲ್ಲಿ ಎಲ್ಲೆಲ್ಲಿ ಹೋಗುತ್ತೆ, ಕಾರ್ಟಿಸೋನು ಅವೆಲ್ಲ ಮನುಷ್ಯನಲ್ಲಿ ಬಾಡಿಲಿ ಪಾಯ್ಸನ್ ಆಗಿ ಪ್ಯಾಂಕ್ರಿಯಾಸ್ ಹೋಗುತ್ತೆ, ಕಿಡ್ನಿ ಹೋಗುತ್ತೆ, ಹೀಗೆಲ್ಲ ಹೋಗುತ್ತೆ. ಅಂದರೆ ಮನಸ್ಸು ವ್ಯವಧಾನವಾಗಿ ಇಟ್ಕೊಂಡಿರ್ಬೇಕು. ಉಪನಿಷತ್ತು ಸಾರುಗಳೇ ಅದು. ಉಪನಿಷತ್ತಿನಲ್ಲಿ ಒಂದೊಂದು ಉಪನಿಷತ್ತನ್ನಲ್ಲೂ ಇದನ್ನು ಸಾರ್ತಾ ಹೋಗ್ತಾರೆ. ತೈತ್ತರೀಯ ಉಪನಿಷತ್ತು ಭಾಳ ದೊಡ್ಡದು. ಅದರಲ್ಲೇನು ಪಂಚಕೋಶಾವಸ್ಥೆ ಸ್ಟಡಿ ಮಾಡು ಅಂತ ಹೇಳ್ತಾನೆ. ಅದೆಲ್ಲ ನಾ ಇದು ಹಂಚಿಕೊಳ್ಳಲ್ಲ. ಸ್ಟಡಿ ಮಾಡ್ತಾ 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 ಏನಾಗುತ್ತೆ, ನೈಧಾನ್ಯತೆಗೆ ಹೋದಾಗ ಆನಂದಂ ಬ್ರಹ್ಮೇ ದಿವ್ಯಜಾನ್ ಕಲ್ಮಿಮಾನಿ ಭೂತಾನೇನ ಜಾತಾನಿ ಜೀವಂತಿಯ ಆನಂದ ನಿನ್ನ ಸ್ವರೂಪ. ವಾಕ್ ಸಂಧಿ ಜಿಹ್ವಾ ಸಂಧಾನ, ವಾಕಿನಲ್ಲಿ ಸಂಗೀತ ಕೇಳಿದಾಗ ಆನಂದ ಉಂಟಾಯಿತು, ಆನಂದ ನಿನ್ನ ಸ್ವರೂಪ. ಜಿಹ್ವಾ ಸಂಧಾನಂ, ಜಿಹ್ವೆಯಲ್ಲಿ ಅನುಸಂಧಾನ ಮಾಡಿದಾಗ ಸ್ವೀಟ್ ತಿಂದಾಗ ಮನೋರಾಹಿತ್ಯವಾಯಿತು, ನಿನ್ನ ಆನಂದ ನಿನ್ನ ಸ್ವರೂಪ. ನಾಲ್ಕು ಸ್ವೀಟ್ ತಿನ್ನೋಕ್ಕಾಗಲ್ಲ, ಹತ್ತನೇ ತಿನ್ನೋಕ್ಕಾಗಲ್ಲ, ಏಕೆ? ಮನಸ್ಸು ಮನಸ್ಸು ಕೂತಿರುತ್ತೆ. ಹಾಗೆ ನಮ್ಮನ್ನು ಎಜುಕೇಟ್ ಮಾಡುತ್ತವೆಲ್ಲ. ಈ ಆ ಹುಡುಗಿ ಹೇಳ್ತಲ್ಲ, ತುಂಬ ಚೆನ್ನಾಗಿ ಹೇಳಿದೆ. ನಿತ್ಯಕರ್ಮಗಳು, ಕರ್ಮ, ಕರ್ತವ್ಯಗಳು ಮಾಡೇ ತೀರಬೇಕು. ಈಗ ಬ್ರಾಹ್ಮಣರು ಹೇಳ್ತು ಪರವಾಗಿಲ್ಲ, ಬ್ರಾಹ್ಮಣರಿಗೇನು, ಅವನು ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಿದ್ದು ಸ್ವಾಧ್ಯಾಯನ ಪ್ರಮತಿತವ್ಯಂ ಕೊಡಬೇಕು, ಧರ್ಮಾಚರಣೆ ಮಾಡಬೇಕು.
ಧರ್ಮಾಚರಣೆಯಿಂದ ಧರ್ಮಾಚರಣೆಯಲ್ಲಿ ಮಾಡ್ತಾ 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 ಎಲ್ಲವೂ ತೇಜಸ್ಸೇಕಂ ಕುಲಸ್ಯಾರ್ಥೆ, ಕುಲ ಉದ್ಧಾರ ಬೇಕಾದ್ರೂ ತನ್ನ ಒಬ್ಬ ವ್ಯಕ್ತಿ ತನ್ನನ್ನು ಸ್ವಲ್ಪ ಡೆಡಿಕೇಟ್ ಮಾಡಬೇಕಾಗತ್ತೆ ಮನೆಯಲ್ಲಿ. ಈಗ ನಿನ್ನೆ ಹೋಗಿ ಮಕ್ಕಳೆಲ್ಲ ಆ ಕ್ರಿಕೆಟ್ ಇದಕ್ಕೆ ಬಿದ್ದರು, ಕಂಟ್ರೋಲ್ ಮಾಡಿದರೆ ಮನೆಯಲ್ಲಿ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಏನು ಅಲ್ಲಿ ಹೋಗಿ ಟಿ ವಿಲಿ ಒಂದೊಂದು ಬಾಲು ಮೂವ್ ಆಗೋದು ಕಾಣುತ್ತೆ, ಅಲ್ಲೇನು ಕಾಣುತ್ತೆ? ಅಲ್ಲಿ ಬಾಲ್ ಬಂದಿದ್ದು ಕಾಣಲ್ಲ, ಅವನು ಹೊಡೆದಿದ್ದು ಕಾಣಲ್ಲ. ಮತ್ತು ಯಾಕೆ ಹೋಗ್ಬೇಕಲ್ಲಿ? ಹುಚ್ಚರಂಗೆ ಹೋಗಿ ಎಲ್ಲ ಪ್ರಾಣ ತತ್ತರು, ಹೊಟ್ಟೆ ಉರಿಯುತ್ತದೆ. ಅಂದರೆ ಮನೆಯಲ್ಲಿ ತಂದೆ ತಾಯಿಗಳು ಕಲಿಸ್ಬೇಕು ಇದಕ್ಕೆಲ್ಲ. ಹ್ಞೂ ಅರ್ಥ ಮಾಡ್ಕೋಬೇಕು ನಾವು. ಅಲ್ಲಿ ಹೋದರೆ ಏನು ಕಾಣೋದಿಲ್ಲ, ಅದನ್ನು ಸ್ಟಾಂಪಡೆ ಜೀವನ ಪರ್ಯಂತ ತಡ್ಕೊಳಕ್ಕಾಗತ್ತೆ ಅದು. ಪುಟ್ಟ ಮಕ್ಕಳನ್ನು ತಂದೆ ತಾಯಿಗಳು ತಮ್ಮ ಮುಂದೆ ಸತ್ತರೆ. ತೇಜಸ್ಸೇಕಂ ಕುಲಸ್ಯಾರ್ಥಿ, ತನ್ನ ಸ್ವಾರ್ಥವನ್ನು ಬಿಡಬೇಕು. ಗ್ರಾಮಸ್ಯಾರ್ಥೇ ಸ್ವಾರ್ಥ ಮುಕ್ತದೇಯಿತು. ಗ್ರಾಮಸ್ಯ ಒಂದು ಗ್ರಾಮ ಉದ್ಧಾರ ಬೇಕಾದ್ರೆ ಕುಲ ಕುಲ ಕುಲವನ್ನು ತ್ಯಾಗ ಮಾಡಬೇಕು. ರಾಷ್ಟ್ರಸ್ಯಾರ್ಥೇ ಕುಲಂ ತ್ಯಜ ಗ್ರಾಮಂ ತ್ಯಜೇತು. ರಾಷ್ಟ್ರ ಉದ್ಧಾರ ಬೇಕಾದ್ರೆ ಗ್ರಾಮವನ್ನೇ ತ್ಯಜಿಸಬೇಕು. ನೀವು ಹಿಮಾಲಯ ಇದಕ್ಕೆ ಹೋಗಿ ಪಂಜಾಬ್ ಹೋಗಿ ನೋಡಿ, ಮನೆ ಮನೆಯಲ್ಲಿ ಇರ್ತಾರೆ ಮಿಲ್ಟ್ರಿಲಿ, ಇಲ್ಲಿ ಊರಿಗೊಬ್ಬಿರ್ತಾನಷ್ಟೆ. ಅಂದರೆ ಗ್ರಾಮಸ್ಯಾರ್ಥೇ ರಾಷ್ಟ್ರಸ್ಯಾರ್ಥೇ ಗ್ರಾಮಂ ತ್ಯಜೇತು, ಆತ್ಮಸ್ಯಾರ್ಥೇ ಸರ್ವಂ. ನಾನು ಅನ್ನೋದನ್ನೇ ಬಿಟ್ಟುಬಿಡ್ಬೇಕಾಗತ್ತೆ. ಆತ್ಮೋದ್ಧಾರಕ್ಕೆ ತನ್ನ ಸ್ವಾರ್ಥವನ್ನೆಲ್ಲ ಬಿಡಬೇಕಾಗತ್ತೆ. ಹೀಗೆಲ್ಲ ತುಂಬ ಚೆನ್ನಾಗಿರ್ತೀವಿ ಇವೆಲ್ಲ ಸಂಸ್ಕೃತದಲ್ಲಿ. ಎಷ್ಟು ನಾವು ಅದರಲ್ಲಿ ಡೀಪಾಗಿ ಹೋಗ್ತಿರ್ತೀವೋ ಅಷ್ಟು ವಿಕಾಸವಾದ ವಿಕಾಸ, ಟ್ರ್ಯಾಂಕ್ವಿಲಿಟಿ. ಜಪ ಮಾಡೋದು ಅಜಪಕ್ಕೆ. ನಾನೀಗ ಸುಮಾರು ಸೈನ್ಸ್ ಇನ್ ಇಂಡಿಯನ್ ರಿಚುವಲ್ಸ್ ಕಸ್ಟಮ್ಸನ್ನ ಒಂದು ಎಪ್ಪತ್ತೆಂಬತ್ತು ಬರೆದಿದ್ದೀನಿ, ಒಂದು ಇಪ್ಪತ್ತು ಪ್ರಿಂಟ್ ಆಗಿದೆ ಆಗಲೇ ನಮ್ಮ ಸೀನಿಯರ್ ಸಿಟಿಸನ್ ಮಾಸಪತ್ರಿಕೆಯಲ್ಲಿ ಮತ್ತು ಸದ್ಗುರುವಾಣಿಯಲ್ಲಿ. ಇನ್ನೂ ಒಂದು ಎಪ್ಪತ್ತೆಂಬತ್ತು ಆದಮೇಲೆ, ಒಂದು ನೂರು ಆದಮೇಲೆ ಅದೊಂದು ಬುಕ್ ಪ್ರಿಂಟ್ ಮಾಡಿ ಎಲ್ಲರಿಗೂ ಫ್ರೀಯಾಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಲೇ ಸ್ಪಾನ್ಸರ್ಸ್ ಬಂದಿದ್ದಾರೆ, ನೂರು ಕಾಪಿ, ಐನೂರು ಕಾಪಿ, ಮುನ್ನೂರು ಕಾಪಿಗೆ ಅವ್ರಿಗೆ ಕೊಟ್ಬಿಡ್ತೀನಿ, ಅವ್ರಿಗೆ ಯಾರು ಕೊಟ್ಕೋಬೋದು ಅವರು. ಯಾಕೆ ಅಂತಂದರೆ ತರಬೇಕಿದು, ಇದು ಹೇಳೋರಿಲ್ಲ ಇವತ್ತು. ಈಗ ಜಪ ಮಾಡಿದ್ರೆ ಏನಾಗುತ್ತೆ? ಜಪ ಯಾಕೆ ಮಾಡಬೇಕು? ಯಾರೂ ಉತ್ತರ ಕೊಡಲ್ಲ. ಹಾಗಾಗಿ ಜಪ ಯಾಕೆ ಮಾಡಬೇಕು ಅಂದರೆ ಮನಸ್ಸು ಅಜಪಕ್ಕೆ ಹೋಗುತ್ತೆ, ಟ್ರ್ಯಾಂಕ್ವಿಲಿಟಿ ಉಂಟಾಗುತ್ತೆ. ರತ್ನಾಕರ ಬೇಡ ವಾಲ್ಮೀಕಿ ಆದ. ಈಗ ಗ ಒಂದು ಗಂಗೆ ಪೂಜೆ ಮಾಡ್ತೀವಿ ಮದುವೆಗಳಲ್ಲಿ, ಯಾವುದೇ ಕಡೆ ನಮ್ಮಲ್ಲಿ ಒಂದು ಸತ್ಕಾರ್ಯಗಳಾಗಬೇಕಾದ್ರೆ, ಏನೇ ಕಾರ್ಯ ಆಗಬೇಕಾದ್ರೂ ನೀರು ಪ್ರಾರಂಭದಲ್ಲಿ ಇಟ್ಟು ಪುರುಷ ಸೂಕ್ತಿ ಹೇಳ್ತೀವಿ. ಗಂಗೆ ಪೂಜೆ ಅಂತ ಈ ಥರ ಬೇರೆ ಜನ ಮಾಡ್ತಾರೆ. ಉದಕ ಶಾಂತಿ ಅಂತ ಮಾಡ್ತೀವಿ, ನೀರಿನಲ್ಲಿ ಇನ್ವೋಕ್ ಮಾಡ್ತೀವಿ. ನಾನು ಮಾತಾಡಿದ್ದು ಮುನ್ನೂರು ಮೀಟ್ರ್ ತಗೊಳುತ್ತೆ ಪರ್ ಸೆಕೆಂಡು. ಅದೇ ನೀರು ಮೂರು ಸಾವಿರದ ಐನೂರು ಮೂರು ಸಾವಿರ ತಗೊಳುತ್ತೆ ವೈಬ್ರೇಷನ್ನು. ಅಂದರೆ ನೀರಿನಲ್ಲಿ ಆ ನೀರನ್ನ ಅದನ್ನು ಬೇಗ ಐಸ್ ಮಾಡಿದ್ರೆ ಅದನ್ನು ಅದು ಡಿಸ್ಟರ್ಬ್ ಆಗಿರುತ್ತೆ ಸೆಲ್ಸು. ಕೂಗಾಡಿದ್ದು ಸೆಲ್ಲು ಡಿಸ್ಟರ್ಬ್ ಆಗಿರುತ್ತೆ, ಶಾರ್ಪ್ ಎಡ್ಜಸ್ ಆಗುತ್ತೆ ಐಸು. ಅದೇ ಮಂತ್ರ ಹೇಳಿದ್ದು ಸೈನೆಟಿಕ್ಸ್ ಆಗಿರುತ್ತೆ, ಹಸೆ ಆಗಿರುತ್ತೆ. ಅಂದು ಈಗ ಅಕ್ಷತೆ ಅದನ್ನು ಪ್ರೊಫೆಸರ್ ಈ ಮೋಟೋ ಹೇಳ್ತಾನೆ, ಅದಕ್ಕೆ ಅಕ್ಷತೆ ಮಾಡಿ, ಅದಕ್ಕೋಸ್ಕರನೇ ಅಕ್ಷತೆ ಕೊಡೋದು ಸ್ವಾಮಿಗಳು ಕೊಡೋದು. ಶ್ರೀರಾಮ್ ಜಯರಾಮ್ ಜಯರಾಮ ಏನೋ ಪೂಜೆ ಮಾಡಿಸಿದ್ದೋ ಯಾವುದೋ. ರಾಮ ಜನ್ಮಭೂಮಿದು ಅಕ್ಷತೆ ಪ್ರ ಭಾರತಾದ್ಯಂತ ಹಂಚಿದ್ರು. ಅಕ್ಷತೆ ತಗೊಳ್ಳುತ್ತೆ, ಅಕ್ಷತೆ ತಗೊಳ್ಳುತ್ತೆ. ಈಗ ನೀವು ಒಂದು ಮನೆಯಲ್ಲಿ ಅಡುಗೆ ಮಾಡುವಾಗ ನಿಮಗೆ ತಿಳಿದು ಮಂತ್ರ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಗೆ ಶರಣ್ಯೇ ತ್ರಂಬಕೆ ಹಾಕಿ ಅಕ್ಷ ಅದು ಅಕ್ ಇದಾಗುತ್ತದು, ನೈವೇದ್ಯವಾಗುತ್ತೆ ಭಗವಂತನಿಗೆ. ಅಂದರೆ ಅದು ತಗೊಂಡಿರುತ್ತೆ, ಅಕ್ಕಿ ತಗೊಳ್ಳುತ್ತದು. ಒಂದು ಈ ಶಿವಬಾಬಾ ಅಂತ ಒಬ್ಬರಿದ್ದರು, ಹೇಳ್ತಾ ಹೋಗ್ಬಿಟ್ರೆ ಇದೊಂದು ಒಂದು ಗಂಟೆ ಟೂ ಅವರ್ಸ್ ತ್ರೀ ಅವರ್ಸ್ ಹೇಳ್ಬೋದು. ಶಿವಬಾಬಾ ಅಂತಿದ್ದರು, ದಪ್ಪನಿ ಅವರೊಬ್ಬರು, ಈಗಲೂ ಇದ್ದಾರೆ ಸೌತ್ ನಾರ್ತ್ ಇಂಡಿಯಾದಲ್ಲಿ. ಅವರು ಎಲ್ಲರೂ ಬಾಟ್ಲಿ ನೀರು ತನ್ನಿ ಅಂತ ಅಂತಾರೆ. ನೀರು ತಂದ ಮೇಲೆ ಅವರು ರಾಗ ರಾಗವಾಗಿ ಓಂ ನಮಃ ಶಿವಾಯ ಹೇಳಿಸ್ತಾರೆ. ಏನದು ಕ್ಯಾಸೆಟ್ಗೆ ಮೂರ್ನಾಲ್ಕು ಸಾವಿರ ರೂಪಾಯಿ ಅದು, ಅಷ್ಟು ಚೆನ್ನಾಗಿರುತ್ತೆ ಕೇಳಿಕದು. ಅದು ಅದು ಚೌಡಯ್ಯ ಮೆಮೋರಿಯಲ್ ಹಾಲು ಅಂತ ಕಡೆ ಹೇಳಿಸ್ತಾರೆ. ಹೇಳಿದ್ಮೇಲೆ ಈಗ ಅದೆಲ್ಲ ಇದಾಗಿದೆ, ಇನ್ಕ್ಯಾಂಟೇಷನ್ ಆಗಿದೆ, ಅದು ಮಂತ್ರ ಶಕ್ತಿ ಇದೆ ಅದರಲ್ಲಿ, ಮಂತ್ರ ಅಕ್ಷತೆ ಆಗಿದೆ ಅದು. ಅದನ್ನು ನೀವು ಪ್ರತಿ ದಿವಸ ನೀವು ತಗೊಳ್ಳಿ, ನಿಮ್ಗೆ ಆರೋಗ್ಯ, ದೈಹಿಕ ಶಾಂತಿ, ಮನಃಶಾಂತಿ, ಅನಾರೋಗ್ಯ ಎಲ್ಲ ಹೋಗುತ್ತೆ. ವೈಬ್ರೇಷನ್ ತಗೊಂಡಿರುತ್ತೆ. ರುದ್ರದಲ್ಲಿ ಹಾಕಿ ರುದ್ರ ಆನ್ ನಮಃ ಭಗವತೆ ರುದ್ರಾಯ ನಮಸ್ತೆ ರುದ್ರ ಶಂಚಮೇ ಮಯಶ್ಚಮೇ ಪ್ರಿಂಚಮೇ ನಗಾಮಶ್ಚಮೇ ಗಾಮಶ್ಚಮೇ ಹೇಳ್ತಾ ಹೇಳ್ತಾ ಆ ಹೊಸರ್ಧಾರ ಮಂತ್ರ ಹೇಳಿ ರುದ್ರ ಅಭಿಷೇಕ ಮಾಡಿದ್ರೆ ಅವತ್ತು ಸ್ವಲ್ಪ ತಗೊಂಡ್ರೆ ಸಾಕು, ಅದು ಅವನಿಗೆ ದೇಹದಲ್ಲಿ ಅವನಿಗೆ ಅದು ವ್ಯಾಕ್ಸಿನ್ ಆಗುತ್ತೆ. ಹೇಗಿದೆ ನೋಡಿ ನಮ್ಮ ಇದು ಸನಾತನ ಧರ್ಮದ ವೈಜ್ಞಾನಿಕತೆ. ಪ್ರತಿ ಅಂಗದಲ್ಲಿ, ಗಂಟೆಯಲ್ಲಿ, ಶಂಖದಲ್ಲಿ, ಜಾತ್ರೆಯಲ್ಲಿ, ಹೋಮದಲ್ಲಿ, ಹವನದಲ್ಲಿ ಹೇಳ್ತಾ ಹೋಗ್ಬಿಟ್ರೆ ಯಾವುದರಲ್ಲಿ ಇಲ್ಲ. ಏನಾದ್ರು ಒಂದು ಧಾರಣೆ ಮಾಡ್ತಾರಲ್ಲ, ಅದರಲ್ಲೂ ಇರುತ್ತೆ ವೈಜ್ಞಾನಿಕತೆ. ಅದು ಭಾರಿ ದೊಡ್ಡ ವಿಷಯ, ಹಂಚ್ಕೋತಾ ಇದ್ದೀನಿ ಕೈಲಾದಷ್ಟು. ಅದೇನು ಹೇಳ್ತಾರಲ್ಲ, ಅಮಂತ್ರ ಅಕ್ಷರಂ ನಾಸ್ತಿ, ಅಕ್ಷರ ಇಲ್ಲದ ಮಂತ್ರವಿಲ್ಲದ ಅಕ್ಷರ ಇಲ್ಲದೆ ಮಂತ್ರವಿಲ್ಲ. ನಾಸ್ತಿ ಮೂಲ ಮನೌಷಧಂ, ಔಷಧ ಸಸ್ಯಗಳು ಔಷಧಿ ಇಲ್ಲ, ಎಲ್ಲ ಮೂಲಿಕೆಗಳು. ಹಾಗೆ ನಾನು ಹೇಳಿದ್ದು it has been proved from by the ages. ಅದು ಎಕ್ಸ್ಪೀರಿಯನ್ಸ್, ವೇದಗಳ ಕಾಲದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋ ನಾಲೆಡ್ಜು, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ನಮ್ಮ ಮುಂದಿದೆ ಒನ್ ಏಯ್ಟಿ ಡಿಗ್ರೀಲಿ. ಆ ಹುಡುಗಿ ತುಂಬ ಚೆನ್ನಾಗಿ ಹೇಳಿದೆ. ಕರ್ಮ, ಕರ್ತವ್ಯ, ಧರ್ಮ ತಿಳಿಯಬೇಕಾದ್ದು ನಮ್ಮ ಧರ್ಮ. ನಮ್ಮ ಸನಾತನ ಧರ್ಮದ ಆವಿಷ್ಕಾರಗಳನ್ನು ತಿಳಿಯಬೇಕಾದದ್ದು ನಮ್ಮ ಧರ್ಮ. ಏಕೆಂತಂದರೆ ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ನನಗೆ ಗೊತ್ತು, ಧರ್ಮ ಅಂದರೆ ಗೊತ್ತು, ನಚಮೇ ಪ್ರವೃತ್ತಿ ನನ್ನ ಪ್ರವೃತ್ತಿ ಅಲ್ಲ, ಇದು ದುರ್ಯೋಧನ. ಜಾನಾಮಿ ಅಧರ್ಮಂ, ಅಧರ್ಮ ಗೊತ್ತು, ನಚಮೇ ನಿವೃತ್ತಿ, ನಿವೃತ್ತಿ ಇಲ್ಲದ್ರಿಂದ ಹಾಗಾಗ್ತಿದೆ ಇವತ್ತು ಸಮಾಜ, ಹಾಗಾಗ್ತಿದೆ ಇವತ್ತು ಸಮಾಜ, ಹತ್ತಿ ಉರಿತಿದೆ.
ಈಗ ಅಮೇರಿಕ ಎಲ್ಲವನ್ನು ಎಲ್ಲ ರಾಷ್ಟ್ರಗಳಿಗೆ ಡಾಮಿನೇಟ್ ಮಾಡಿ ಎಲ್ಲ ಹಿಡಿದಿಡ್ತಾ ಇದೆ. ಹಾಗಾಗಿ ನಮಗೂ ಬರುತ್ತೇವೆ ಅವ್ರ ಕಡೆಯಿಂದ ವೆಪನ್ಸು, ಪಾಕಿಸ್ತಾನಕ್ಕೂ ಹೋಗುತ್ತೆ, ಇವ್ರಿಗೂ ಬರುತ್ತೆ, ಎಲ್ಲರಿಗೂ. ಹಾಗಾಗಿ ಪ್ರಪಂಚ ಹೊಡೆದಾಡ್ತಿದೆ. ಅದಕ್ಕೋಸ್ಕರ ರಷ್ಯನ್ಸ್ ಪ್ರಪೋಸ್ ಮಾಡಿದ್ರು, ಚೈನಾ ಭಾರತ ಒಂದಾಗ್ಬಿಡಿ, ನಿಮ್ಮ ಡಿಸ್ಪ್ಯೂಟ್ ಬಿಟ್ಟುಬಿಟ್ಟು ಬಾರ್ಡರು ನೋಡಿ, ನಿಮ್ಮನ್ನು ಪ್ರಪಂಚ ಹಿಡಿಯೋಕ್ಕಾಗೋದಿಲ್ಲ. ಆಗ್ಬೋದು, ಯಾರಿಗೆ ಗೊತ್ತು? ಯಾಕೆ ಅಂತಂದರೆ ಇವತ್ತು ಜಗತ್ತಿಗೆ ಬೇಕಾದ್ದು ಶಾಂತಿ, ಸಮಾಧಾನ, ಇಫ್ ಎನ್ಫೋಲ್ಡ್ಮೆಂಟ್, ವಿಕಾಸವಾದ ದೇಶ. ಒಂದು ವಾರ ಆಗಿಬಿಟ್ರೆ ಹತ್ತಿಪ್ಪತ್ತು ಮೂ ಐವತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡುತ್ತೆ ಎಕನಾಮಿಕಲ್ಲಾಗಿ. ಮಹಾಭಾರತ ಇದು ಆ ಜಾಗದಲ್ಲಿ, ಆ ಕುರುಕ್ಷೇತ್ರ ಜಾಗದಲ್ಲಿ ಸುಮಾರು ಒಂದು ಐವತ್ತು ನೂರು ಕಿಲೋಮೀಟ್ರು ಏನು ಬೆಳೆಯಲ್ಲ, ಗಿಡ ಮರ ಬೆಳೆಯಲ್ಲ. ಯಾಕೆ? ಅವತ್ತಾಗಿದ್ದು ಅಟಾಮಿಕ್ ಇದೋ ಏನೇನೋ ಪ್ರಕೋಪಗಳು, ಯುದ್ಧ, ಇವತ್ತಿಗೂ ಅಲ್ಲಿ ಊರುಗಳಿಲ್ಲ. ವೈಶಂಪಾಯನ ಸರೋವರ ಎಲ್ಲ ತೋರಿಸ್ತಾರೆ, ಸ್ಟೇಷನ್ ಇದೆ. ನಾವು ಆನಂದವಾಗಿ, how long we have lived ಅಲ್ಲ, how we have lived, ಆನಂದವಾಗಿ ಪ್ರತಿ ಕ್ಷಣವನ್ನು ಅನುಭವಿಸ್ತೀವ, ಅದು ಜೀವನ. ಅದನ್ನು ಹಂಚ್ಕೋತಾ ಇರ್ತೀನಿ. ಅಂದರೆ ನಾನು ಯೂಟ್ಯೂಬಲ್ಲಿ ಹಾಕಿಲ್ಲ, ನೋಡೋಣ ಇನ್ನು ಮುಂದೆ ಎರಡು ಮೂರು ಸಾಧ್ಯವಾದರೆ science in Indian rituals and customs ಒಂದು ಹತ್ತು ಒಂದೊಂದು ಒಂದು ಸಬ್ಜೆಕ್ಟ್ಗೆ ಹಿಡಿದು ಬಿಡುತ್ತೆ. ಈಗ ಎಪ್ಪತ್ತೆಂಬತ್ತು ಬರ್ತಿದ್ದೀನಿ, ಎಪ್ಪತ್ತೆಂಬತ್ತು ಯೂಟ್ಯೂಬ್ ಮಾಡಬೇಕಾಗತ್ತೆ. ಹ್ಞೂ ನೋಡೋಣ, ಟಿ ವಿ ಅವರು ಕರೆದಿದ್ದಾರೆ, ಟಿ ವಿ ಇಲ್ಲಾದರೆ ಟಿ ವಿ ಮೂಲಕನೇ ಹೇಳ್ಕೊಂಡು ಹೋಗ್ತೀನಿ. With this I conclude. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸತ್ ಸತ್ ಸತ್.